ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತೊಂದು ಸುಂದರವಾದ ಎರಡೆಳೆ ರಂಗೋಲಿಯನ್ನ ಹಾಕೋಣ. ತುಂಬಾ ಸುಂದರವಾಗಿದೆ. ಈಗಾಗಲೇ ನಾನು ಎರಡೆಳೆ ರಂಗೋಲಿನ ಹಾಕೋದು ಹೇಗೆ ಅಂತ ತುಂಬಾ ವಿವರವಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವೆಲ್ಲರೂ ನೋಡಿರ್ತೀರಾ, ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ಅದರಲ್ಲಿ ಎರಡೆಳೆ ರಂಗೋಲಿ ಹೇಗೆ ಅಂತ ಕಲ್ತ್ಕೊಳಕ್ಕಾಗುತ್ತೆ. ಎರಡೆಳೆ ರಂಗೋಲಿ ಹಾಕಕ್ ಬಂದ ನಂತರ ಒಂದಿಷ್ಟು ಡಿಸೈನ್ಗಳನ್ನ, ಬೇರೆ ಬೇರೆ ಡಿಸೈನ್ಗಳನ್ನ ಹಾಕ್ಬೇಕಲ್ವಾ? ತುಂಬಾ ಜನ ಕೇಳಿದ್ರಿ, ಇನ್ನೂ ಒಂದಿಷ್ಟು ಎರಡೆಳೆ ಡಿಸೈನ್ಗಳನ್ನ ಹೇಳ್ಕೊಡಿ ಅಂತ. ಹಾಗಾಗಿ ಇವತ್ತೊಂದು ಸುಂದರವಾದ ಎರಡೆಳೆ ರಂಗೋಲಿಯನ್ನು ಹಾಕೋಣ. ಅದು ಹೇಗೆ ಅಂತಂದ್ರೆ ಚಿಕ್ ಚಿಕ್ಕದಾಗಿ ಕೂಡ ಹಾಕ್ಬೋದು. ಹಾಗೆ ನಮ್ಗೆ ಸಭೆ ಸಮಾರಂಭಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ದೊಡ್ಡದಾಗಿ ಹಾಕೋಬೇಕು ಅಂತಂದ್ರೆ ದೊಡ್ಡದಾದ ಜಾಗ ಇದ್ರೆ ಎಷ್ಟು ದೊಡ್ಡ ಬೇಕಾದ್ರೂ ಹಾಕೋಬಹುದು. ಆ ರೀತಿ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ, ಸುಲಭ ಕೂಡ ಇದೆ. ನೋಡೋಣ ಈಗ ಎರಡೆಳೆ ರಂಗೋಲಿನ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಆ ಕೆಲವರು ಹ್ಮ್ ಬಂತು, ನಾನು ಪ್ರಾಕ್ಟೀಸ್ ಮಾಡಿದೆ, ಬಂತು, ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಅಂತ ಹೇಳಿದ್ರು. ಇನ್ ಕೆಲವರು ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಬರ್ತಾ ಇಲ್ಲ ಅಂತ ಕೂಡ ಕಾಮೆಂಟ್ ಮಾಡಿದ್ರಿ. ಎಷ್ಟು ನಾವ್ ಹೇಳ್ಕೊಟ್ರು ಕೂಡ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ನೋಡಿ, ಎರಡೆಳೆ ರಂಗೋಲಿನ ಹಾಕೋದು ಈ ರೀತಿ ಎರಡು ಬೆಟ್ಟ ಮೇಲೆ ರಂಗೋಲಿನ ತಗೊಂಡು ಹೆಬ್ಬೆರಳಿನಿಂದ ಪ್ರೆಸ್ ಮಾಡ್ಬೇಕು. ನೋಡಿ, ಹಾಕಿ ತೋರಿಸ್ತೀನಿ. ಈಗ ಇವತ್ತಿನ ಡಿಸೈನ್ ಅನ್ನು ಪ್ರಾರಂಭ ಮಾಡೋಣ. ಈ ಡಿಸೈನ್ ನಲ್ಲಿ ಎರಡೆಳೆಯನ್ನ ಈ ರೀತಿ ಪ್ಲಸ್ ತರ ನೋಡಿ, ಹೀಗೆ ಚುಕ್ಕೆ ಹಾಕೋತೀವಲ್ವ ನಾವು, ಆ ರೀತಿ ಚುಕ್ಕೆ ಬದಲು ಪ್ಲಸ್ ಹಾಕೋಬೇಕು. ನೋಡಿ, ಹೀಗೆ ಈ ರೀತಿ ಪ್ಲಸ್ ಹಾಕೊಂಡು ಮಾಡ್ತಾ ಹೋಗೋದು ಈ ಡಿಸೈನ್ ಅನ್ನ. ನಾಲ್ಕರಿಂದ ಎರಡು, ಈಗ ನಾಲ್ಕು ಚುಕ್ಕಿ ಎರಡು ಅಂತ ಹೇಳ್ತೀವಲ್ವಾ, ಹಾಗೆ ಇದು ಪ್ಲಸ್ ಅನ್ನ ನಾನೀಗ ಕೆಳಗಡೆ ಹಾಕೋತಾ ಇದ್ದೀನಿ. ಚುಕ್ಕೆ ತರನೇ ಪ್ಲಸ್ ಹಾಕ್ತಾ ಹೋಗ್ಬೇಕು.
ಈಗ ನಾಲ್ಕು ನಾಲ್ಕರದ್ದು ಎರಡು ಸಾಲಾಯ್ತು. ಈಗ ಎರಡು ಮಾತ್ರ ಹಾಕೊಳ್ಳೋದು. ಇದು ಮನೆ ಮುಂಭಾಗದಲ್ಲಿ ಅಥವಾ ದೇವ್ರ ಮುಂದೆ ಎಲ್ಲ ಚಿಕ್ಕದಾಗಿ ಹಾಕೊಳ್ಳೋ ಅಂತದ್ದು. ಈಗ ಆ ಕಡೆನೂ ಎರಡು ಇಟ್ಕೋಬೇಕು. ಈ ರೀತಿ ಆಯ್ತಾ. ಇದು ಬೇಸು. ಈಗ ಡಿಸೈನ್ ಅನ್ನ ಮಾಡೋಣ ನೋಡಿ. ಹೀಗೆ ಸ್ವಲ್ಪ ಕರು ಮಾಡಿ ತಗೋಬೋದು ನೋಡಿ ಹೀಗೆ. ಅದಾದ ನಂತರ ಮಧ್ಯದಲ್ಲಿ ಹಾಗೆ ಬಿಡಬೇಕು ಹೀಗೆ. ಆಯ್ತಾ? ಮಧ್ಯದಲ್ಲಿ ಹಾಗೆ ಬಿಟ್ಟಿರ್ತೀವಲ್ವಾ, ಅಲ್ಲಿ ಡಿಸೈನ್ ಮಾಡ್ಕೋಬೋದು ಹೀಗೆ. ಆಮೇಲೆ ಈಗ ಸೈಡ್ನಲ್ಲಿ ಈ ರೀತಿ ಮಾಡ್ಕೊಳ್ಳೋದು. ಈಗ ಆಚೆ ಸೈಡ್ ಹಾಕೋಣ. ಇಷ್ಟ ಹಾಕಿದ್ರೆ ನೋಡಿ ರಂಗೋಲಿ ಡಿಸೈನ್ ಆಯ್ತು. ನೋಡಿ ಮಧ್ಯದಲ್ಲಿ ಅರ್ಶಿನ ಕುಂಕುಮ ಹಾಕೊಳ್ಳೋದು. ಈ ಡಿಸೈನ್ ಅನ್ನ ದಿನ ಮನೆ ಮುಂಭಾಗದಲ್ಲಿ ಹಾಕೋಬಹುದು. ಇದನ್ನ ಎಷ್ಟು ಬೇಕಾದ್ರೂನು ದೊಡ್ಡ ಮಾಡ್ತಾ ಹೋಗೋದು, ದೊಡ್ಡ ಮಾಡ್ಬೋದು. ದೊಡ್ಡ ಹೇಗ್ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ನೋಡಿ, ಎರಡೆಳೆ ರಂಗೋಲಿನ ನೀವು ಕೂಡ ಕಲ್ತ್ಕೊಂಡ್ರೆ ಸುಂದರವಾದ ಎರಡೆಳೆ ರಂಗೋಲಿ ಡಿಸೈನ್ಗಳನ್ನ ಹಾಕೊಳ್ಬೋದು. ನಾನೀಗ ಚಿಕ್ಕದಾಗಿ ಒಂದ್ ಡಿಸೈನ್ ಅನ್ನು ತೋರ್ಸಿದ್ನಲ್ವಾ, ಅದನ್ನೀಗ ದೊಡ್ಡದಾಗಿ ಹಾಕೋಣ. ಎರಡೆಳೆ ರಂಗೋಲಿ ಪ್ರಯೋಜನ ಏನಂತಂದ್ರೆ, ಕಡಿಮೆ ಸಮಯದಲ್ಲಿ ದೊಡ್ಡದಾದ ಜಾಗಗಳನ್ನ ತುಂಬಾ ಗ್ರ್ಯಾಂಡ್ ಆಗಿ ಕಾಣೋ ರೀತಿ ಹಾಕೊಳ್ಳೋಕೆ ಎರಡೆಳೆ ರಂಗೋಲಿ ಅನುಕೂಲ ಆಗುತ್ತೆ. ಈಗ ನಾವ್ ಹೇಗೆ ದೊಡ್ಡ ಮಾಡೋದು? ರಂಗೋಲಿ ಹಾಕಿ ಪ್ರಾಕ್ಟೀಸ್ ಇರೋರ್ಗಾದ್ರೆ ಆಲ್ರೆಡಿ ಐಡಿಯಾ ಬಂದ್ಬಿಟ್ಟಿರುತ್ತೆ. ಆಗ ನಾನು ನಾಲ್ಕರಿಂದ ಎರಡು ಹಾಕಿದ್ನಲ್ವಾ, ಈಗ ನಾವು ಎಂಟರಿಂದ ಎರಡು ಹಾಕೊಳ್ಳೋಣ, ಆಯ್ತಾ? ನೋಡಿ, ಈ ರೀತಿ ಎಂಟರದ್ದು ಎರಡು ಸಾಲು ಹಾಕೊಂಡು ಆಮೇಲೆ ಎರಡರವರೆಗೆ ತಂದು ನಿಲ್ಸ್ಕೋಬೇಕು.
ಎಂಟರಿಂದ ಎರಡು ಹೇಗೆ ಎರಡೆಳೆ ರಂಗೋಲಿ ಡಿಸೈನ್ ಅನ್ನು ಹಾಕೋದು ಅಂತ ನೋಡ್ಕೊಂಡ್ರಲ್ವಾ, ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಈ ರೀತಿ ಎಂಟನ್ನೇ ನಾವು ಜಾಸ್ತಿ ಮಾಡ್ಕೋತ ಹೋಗ್ಬೋದು, ಹತ್ತು, ಹನ್ನೆರಡು, ಹದ್ನಾಲ್ಕು ಹೀಗೆ. ಅಂದ್ರೆ ನಮ್ದು ನಾವ್ ಎಷ್ಟು ದೊಡ್ಡದಾದ ಜಾಗ ಇದೆ ನೋಡ್ಕೊಂಡು ಅಷ್ಟಕ್ಕೆ ತಕ್ಕನಾಗಿ ನಾವು ಹಾಕೋತಾ ಹೋಗ್ಬೋದು. ಆ ಇದು ತುಂಬಾ ಸುಂದರವಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ರಂಗೋಲಿನ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡು ಮನೇಲಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋವನ್ನ ವೀಕ್ಷಣೆ ಮಾಡಿದ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.